ಅನರ್ಹ ಬಿಪಿಎಲ್ ಕಾಡ್ ಮಾಡಿರುವ ಆಹಾರ ಇಲಾಖೆಯ ನಾಮಫಲಕದಲ್ಲಿ ಸಾಕಷ್ಟು ಗೊಂದಲ ಇದೆ ಎಂದು ನ್ಯಾಯಬೆಲೆ ಪಡಿತರ ಸಂಘದ ರಾಜ್ಯಾಧ್ಯಕ್ಷ ರಾಜಶೇಖರ್ ತಳವಾರ್ ಹೇಳಿದರು. ಗುರುವಾರ Belagavi ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆರ್ಟಿ ರಿಟರ್ನ್ ಮಾಡಿದವರನ್ನ ಬಿಪಿಎಲ್ ಕಾಡ್ ರದ್ದು ಮಾಡಿರುವುದು ತೊಂದರೆ ಅನುಭವಿಸುತ್ತಿದ್ದಾರೆ. ಅರ್ಹ ಫಲಾನುಭವಿಗಳ ಬಿಪಿಎಲ್ ಕಾಡ್ ರದ್ದು ಮಾಡುವುದು ಸರಿಯಲ್ಲ ಎಂದರು. ಬಿಪಿಎಲ್ ಕಾಡ್ IT return ಮಾಡದವರನ್ನ ರದ್ದು ಮಾಡಿ ವಿನಾಕಾರಣ ಬಡವರು, ದಲಿತರು, ಹಿಂದುಳಿದವರಿಗೆ ತೊಂದರೆಯಾಗುತ್ತದೆ. ಆಹಾರ ಇಲಾಖೆಯವರು ಮಾರ್ಗಸೂಚಿ ಪ್ರಕಾರ ನ್ಯಾಯಸಮ್ಮತವಾಗಿ ಪರಿಶೀಲನೆ ನಡೆಸಬೇಕು ಎಂದು ಆಗ್ರಹಿಸಿದರು.
ನ್ಯಾಯಬೆಲೆ ಅಂಗಡಿ ಮಾಲೀಕರ ಪರವಾಗಿ ನಾನು ಹೇಳೋದಿಷ್ಟ, ಈಗಾಗಲೇ ಸರ್ಕಾರ, ರಾಜ್ಯ ಸರ್ಕಾರ ಅನರ್ಹ ನ್ಯಾಯ BPL ಕಾರ್ಡ್ಗಳನ್ನ ಒಂದು ಅರ್ಹತಾ ಪಟ್ಟಿಯಿಂದ ಕೈ ಬಿಡ್ತಕ್ಕಂತ ಕೆಲಸ ಈಗಾಗಲೇ ಪ್ರಾರಂಭ ಮಾಡಿದಾರ. ಈಗಾಗಲೇ ಲಕ್ಷಾಂತರ ಹೆಸರುಗಳನ್ನ ಆಯಾ ಅಂಗಡಿ ಮುಂದೆ ನಾಮಫಲಕದ ಮುಂದೆ ಅದನ್ನ ಪ್ರದರ್ಶನ ಮಾಡಿದಾರ. ಈಗ ಒಂದ್ ಏನಪ್ಪಾ ಅಂತಂದ್ರ, ಅವರು ಅನರ್ಹ ಪಟ್ಟಿಯನ್ನ ನಾವು ಅನರ್ಹರನ್ನ ಕೈ ಬಿಡ್ತೇವೆ ಅಂತ ಏನ್ ಇಲಾಖೆಯವರು ಹೇಳಿದಾರ, ಅದರಲ್ಲಿ ಬಹಳಷ್ಟು ಇದೆ, ಗೊಂದಲ ಇದೆ. ಯಾಕಪ್ಪ ಅಂತಂದ್ರ, ಈಗಾಗಲೇ ಒಂದು ಮಹತ್ವದ ಸೂಚನೆ ಏನಪ್ಪಾ ಅಂದ್ರ, RT ಯಾರು ತುಂಬ್ತಾರ ಅವರಿಗೆ ನೀವು ಇನ್ಕಮ್ ಟ್ಯಾಕ್ಸ್ ಯಾರು ತುಂಬ್ತಾರ ಅವ್ರನ್ನ ನೀವು ಕೈ ಬಿಡ್ರಿ. ಯಾಕಂದ್ರ ಅವರು ಶ್ರೀಮಂತರು ಇರ್ತಾರ, RT income tax ತುಂಬ್ತಾರ, ಅವ್ರನ್ನ ನೀವು ಕೈ ಬಿಡ್ರಿ, ಏನ್ ಪ್ರಾಬ್ಲಮ್ ಇಲ್ಲ. ಯಾರು ಶ್ರೀಮಂತರದಾರ ನೀವು ನೋಡ್ರಿ, ಅವರ ಸ್ವಂತ ಕಾರ್ ಆಗಿರೋದ್ರ ಅದಕ್ಕೂ ಏನೋ ಒಂದು ಮಾನದಂಡ ನೀವು ನೀಡಿದಿರಿ, ನಿಗದಿ ಮಾಡಿದಿರಿ, ಅದು ಓಕೆ. ಅದನ್ನ ಹೊರತುಪಡಿಸಿ ಏನಾಗೈತಿ ಅಂದ್ರ, RT return ಯಾರಪ್ಪ ಅಂತಂದ್ರ ಸಾಮಾನ್ಯ ಜನ ಇವತ್ತು ಬ್ಯಾಂಕ್ದಿಂದ ತಮ್ಮ ಮನೆಗಳನ್ನ ಕಟ್ಟೋ ಸಲುವಾಗಿ ಬಡವರ, ಅತ್ಯಂತ ಮಧ್ಯಮ ವರ್ಗದವರು ಮತ್ತು ಬಡವರ ಏನ್ ಮಾಡ್ಯಾರ, ತಮ್ಮ ಮನೆಗಳನ್ನ ಕಟ್ಟಕ್ ಏನ್ ಮಾಡಿದಾರ, ಸರ್ಕಾರದಿಂದ ಸಾಲ ಸೌಲಭ್ಯ ತೆಗೆದುಕೊಳ್ಳಕ RT return ಅನ್ನೋದನ್ನ ಮನ್ ಮಾಡಿದಾರ. ಈಗ RT return ಅನ್ನು ಫೈಲ್ ಏನ್ ಮಾಡಿರ್ತಾರ ಅದನ್ನ ನೀವು ಮಾನದಂಡವಾಗಿ ಅದನ್ನು ಪರಿಗಣಿಸಿ ಬಡವರನ್ನ ಬಲಿ ಕೊಡ್ತಕ್ಕಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಗಂಭೀರವಾಗಿ ಸರ್ಕಾರ ಇದನ್ನು ಪರಿಗಣಿಸ್ಬೇಕು. RT return ಮಾಡಿದವರ ನೀವು ಶ್ರೀಮಂತರಂತ ನೀವು ಅದನ್ನು ಪರಿಗಣಿಸೋದನ್ನ ಮೂರ್ಖತನ. ಯಾಕಂತಂದ್ರ ಅತ್ಯಂತ ಬಡವ ಇವತ್ತು ಆಟೋ ರಿಕ್ಷಾ ನಡೆಸ್ತಕ್ಕಂಥವ್ರು, ಜೀವನ ಕೂಲಿ ಮಾಡ್ತಕ್ಕಂಥವ್ರು RT return ಒಂದು ಏನೋ ಬ್ಯಾಂಕ್ದವ್ರು ಲೋನ್ ಕೊಡ್ತಾರ. ಏನು ಸಾಮಾನ್ಯ ಜನ ಹೋದ್ರೆ ನಿಂದ RT return ತಗೊಂಡ್ ಬಾ ಅಂತಾರ, ಅದೊಂದು ಸಾಮಾನ್ಯ ಪ್ರಕ್ರಿಯೆ. RT return ಕೊಟ್ಟವ್ರು ನೀವು ಬ್ಯಾಂಕ್ ಹೇಳಿದಾಗ ಅವರು ಸಾಲ ಸೌಲಭ್ಯವನ್ನು ಪಡಿತಕ್ಕಂತ ಸಂದರ್ಭದಲ್ಲಿ ಅದನ್ನೇ ನೀವು ಮಾನದಂಡ ತೆಗೆದುಕೊಂಡು ಲಕ್ಷಾಂತರ ಜನರನ್ನ ಈ ಒಂದು ಪಟ್ಟಿಯಿಂದ ಕೈ ಬಿಟ್ರೆ ಲಕ್ಷಾಂತರ ಜನ ಈ ಪಾಪ ಅರ್ಹ ಫಲಾನುಭವಿ ಸಾಯ್ತಾರಂತ. ಅದಕ್ಕೆ.
Sankalp Shinde, KNN Kannada news, Belagavi.